ಹಿಂದೂಗಳ ಹೊಸ ವರ್ಷ ugadi ಹಬ್ಬವನ್ನು ರಾಜ್ಯ ಜನತೆ ಸಂಭ್ರಮ, ಸಡಗರ, ಪೂಜೆ ಪುನಸ್ಕಾರದೊಂದಿಗೆ ಬರಮಾಡಿಕೊಂಡಿದ್ದು, ಇಂದು ಮಂಗಳವಾರ ಎಲ್ಲೆಡೆ ಹೊಸ ತೊಡಕು ಸಂಭ್ರಮ ಮನೆ ಮಾಡಿದೆ. ugadi ಹಬ್ಬದ ಮಾರನೇ ದಿನ ಹೊಸ ತೊಡಕು ಆಚರಿಸುತ್ತಾರೆ. ಈ ಹಬ್ಬದಂದು ಜನರು ಕುಟುಂಬ ಸಮೇತರಾಗಿ ಮಾಂಸಾಹಾರ ಸೇವಿಸುವುದು ಸಂಪ್ರದಾಯವಾಗಿದೆ. ಹೊಸ ತೊಡಕು ಹಿನ್ನೆಲೆ ಮಟನ್ ಹಾಗೂ ಚಿಕನ್ ಸ್ಟಾಲ್ ಮುಂದೆ ಮುಗಿಬಿದ್ದ ಜನರು. ತಿಪಟೂರು ನಗರದಲ್ಲಿ ugadi ಹಬ್ಬದ ಹೊಸ ತೊಡಕು ಪ್ರಯುಕ್ತ ಚಿಕನ್ ಮಟನ್ ಖರೀದಿಗೆ ಮುಗಿಬಿದ್ದಿರುವ ಜನ. ತಿಪಟೂರು ನಗರದ ಮಟನ್ ಮಾರ್ಕೆಟ್ ಮತ್ತು ಹಳೇಪಾಳ್ಯ ಮುಖ್ಯ ರಸ್ತೆಯಲ್ಲಿರುವ ಮಟನ್ ಅಂಗಡಿಗಳಲ್ಲಿ ಜನ ಹೊಸ ತೊಡಕು ಸಂಭ್ರಮಾಚರಣೆಗೆ ಹೋಗಿ ಮಟನ್ ಖರೀದಿಸಿದರು. ವರದಿ ಬಾಬು, ತಿಪಟೂರು.
ಹಳೆಪಳ್ಯ ವಾಸಿ. ಮಟನ್ ಬಂದು ಏಳ್ನೂರು ರೂಪಾಯಿ ಆಗಿದೆ. ತುಂಬ ಡಿಮ್ಯಾಂಡ್ ಇದೆ. ಆ, ಎಲ್ಲೂ ನಿಯಮ ನಿಯ- ನಿಯಮ ಮತ್ತು ಏನು ಪಾಲಿಸ್ತಾ ಇಲ್ಲ. ಎಲ್ಲ ಹಳ್ಳಿ ಕಡೆ ಜನ. ನಮ್ಮೂರ ನೇಕಾರಿಕೆಯಲ್ಲಿ ತುಂಬ ಎಲ್ಲ ಆರ್ಥಿಕವಾಗಿ ಕೆಳಗೆ ಮಟ್ಟಕ್ಕೆ ಬಂದ್ಬಿಟ್ಟು ಎಲ್ಲ ಹೊರಗಡೆಯಿಂದ ಬಂದು ಜನ ಮಟನ್ ಖರೀದಿ ಮಾಡಂಗಾಗಿದೆ. ತುಂಬಾನೇ ಡಿಮ್ಯಾಂಡ್ ಬಂದ್ಬಿಟ್ಟಿದೆ ಮಟನ್ಗೂ. ನಮ್ಮೂರಲ್ಲಿ ಕೋಳಿ ತರಕ್ಕೂ ದುಡ್ಡಿಲ್ಲ. ತುಂಬಾ ಆರ್ಥಿಕ ಪರಿಸ್ಥಿತಿ ತುಂಬಾ ನೆಲಕಚ್ಬಿಟ್ಟಿದೆ. ಪರಿಸ್ಥಿತಿ ತುಂಬಾ ಒತ್ತಡ. ಯಾವ ತರಕ್ಕೂ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹಂಗಾಗಿ ತುಂಬಾ ಪರಿಸ್ಥಿತಿ ತುಂಬಾ ಹದಗೆಟ್ಟಿದೆ. ನಮಸ್ಕಾರ.
ನಾವು ಶಿವಣ್ಣ ಅಂತ ಸ್ಥಳೀಕರು. ನಮ್ಮೂರಲ್ಲಿ ಮಗ್ಗದ ಕೆಲಸ, ನೇಕಾರಿಕೆ ಕೆಲಸ. ಆದ್ರಿಂದ ನಮ್ಮೂರಲ್ಲಿ ಇವತ್ತು ugadi ಹೊರಸೋದಕ್ಕೆ ಬಂದು ಒಂಥರ ವಿಶೇಷವಾಗಿದೆ. ಆದ್ರಿಂದ ತುಂಬಾ ಮಟನ್ಗೆ ತುಂಬಾ ಡಿಮ್ಯಾಂಡ್ ಆಗಿದೆ. ಆದ್ರಿಂದ ಜನಗಳು ಮುಗಿಬಿದ್ದು ಖರೀದಿ ಮಾಡ್ತಾ ಇದ್ದಾರೆ.
ತುಂಬಾ ಧನ್ಯವಾದಗಳು ಅಂತ ಹೇಳು. ನಮ್ಮೂರಿನ ವ್ಯಾಪಾರದಾಗ ಯಾವ್ದಾದ್ರು ಎಲ್ಲದ್ರಾಗೂ ನಷ್ಟ. ವ್ಯಾಪಾರ ಮಾಡ್ಬೇಕು, ಕೋಳಿ ಕೋಳಿ ತರಕ್ಕೂ ದುಡ್ಡಲ್ಲ. ಎಲ್ಲ ಈ ಕಡೆ ಹೊರಗಡೆ ನಮ್ಮ ಮಟನ್ ಬಹಳ ಡಿಮ್ಯಾಂಡ್ ಆಗಿದೆ. ಧನ್ಯವಾದಗಳು.
ಅವನ ಅಂಗಡಿಗೆ ಒಂದು ಬೋರ್ಡು ಹಾಕಿಲ್ಲ.
ಎಲ್ಲ ಬರ್ತಿರ್ಕಲ್ಲ ಟಿ ವಿ ನೈನ್ಗೆ ನೀವೆಲ್ಲ.
ಬಿಡೆ ಮಟನ್ ಸಿಗುತ್ತೆ ಅಂತ
ಎರಡು ಹಾಫ್ ಹಾಕಿರಿ.